ಕೊನೆಯಲ್ಲಿ ನಾನು ನಲ್ಲಿ ಕಲ್ಲಂಗಡಿ ಹಣ್ಣು ಕೊಡ್ಸುವ ಅಂತ ಇಲ್ಲಿ ಇರೋದು ಈ ಕಡೆಯವರಿಗೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಗುರುವಾರ. ನಾನು ಬೆಳಿಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ದೇವರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ಮಾಡೋದಕ್ಕೆ ಬಂದಿದ್ದೆ. ಇವತ್ತು ತಿಂಡಿ ಬನ್ಸ್ ಮಾಡಿದ್ದೆ. ಅಮ್ಮಗೆ ಬನ್ಸ್ ಅಂತಂದ್ರೆಲ್ಲ ಇಷ್ಟ ಆಗ್ತದೆ, ಹಾಗಾಗಿ ಇವತ್ತು ತಿಂಡಿ ಬನ್ಸ್ ಮಾಡಿದ್ದೆ. ನಿನ್ನೆನೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ. ಇವತ್ತು ಬನ್ಸನ್ನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಳ್ತಾ ಇದ್ದೆ. ನಮ್ಮನೆಯವರು ಟೀಗೆ ಇಟ್ಟಿದ್ರು, ನಂತರ ನಾನು ಹಾಲನ್ನ ಹಾಕಿದೆ. ಅಮ್ಮಗೆ ತಿಂಡಿ ತಿನ್ನೋದಕ್ಕೆ ಕೊಟ್ಟೆ, ನಂತರ ನಮ್ಮನೆಯವರಿಗೂ ಕೂಡ ಕೊಟ್ಟಿದ್ದೆ. ಕೊನೆಯಲ್ಲಿ ನಾನು ತಿಂಡಿ ತಿಂತಾ ಕೂತಿದ್ದೀನಿ. ಮತ್ತೆ ನಾನು ನಂಚ್ಕೊಳ್ಳೋದಕ್ಕೆ ಏನು ಮಾಡಿರ್ಲಿಲ್ಲ. ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿರ್ತದಲ್ವಾ, ಸಕ್ಕರೆ ಎಲ್ಲ ಹಾಕ್ತೀವಿ ಅಲ್ವಾ, ಮತ್ತೆ ಚಟ್ನಿ ಏನ್ ಬೇಕಂತ ಅನ್ಸೋದಿಲ್ಲ. ಕೆಲವೊಂದಿನ ಚಟ್ನಿ ಮಾಡ್ತೀನಿ, ಕೆಲವೊಂದಿನ ಚಟ್ನಿ ಮಾಡೋದಿಲ್ಲ. ಈ ತರ ಸ್ವಲ್ಪ ಹೊತ್ತು ಬಿಟ್ಟು ಅಕ್ಕ ಕಲ್ಲಂಗಡಿ ಹಣ್ಣಿನ ಪೀಸ್ ತಂದು ಕೊಟ್ಟಿದ್ರು. ನಾನ್ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಹಾಗಾಗಿ ಇವಾಗ್ಲೇ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ತಾ ಇದ್ದೀನಿ. ಅಕ್ಕನ್ ತಮ್ಮ ಬಂದಿದ್ರಂತೆ ನಿನ್ನೆ, ಹಾಗಾಗಿ ಅಕ್ಕ ಬೆಳಿಗ್ಗೆನೆ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ಬಿಟ್ಟು ಕೊಟ್ಟಿದ್ರು. ಅವ್ರು ತಂದಿದ್ರಂತೆ ಅಕ್ಕನ್ ತಮ್ಮ. ಅಮ್ಮಗೆ ಕೊಟ್ಟೆ, ಹಾಗೆ ನಮ್ಮನೆಯವರಿಗೂ ಕೊಟ್ಟಿದ್ದಾಯ್ತು, ನಾನು ಕೂಡ ತಿಂದಿದ್ದಾಯ್ತು. ಸ್ವಲ್ಪ ಕೆಲ್ಸ ಎಲ್ಲ ಇತ್ತು ಮನೆಯಲ್ಲಿ. ಕಲ್ಲಂಗಡಿ ಹಣ್ಣು ತಿಂದು ಸ್ವಲ್ಪ ಕೆಲ್ಸಗಳನ್ನೆಲ್ಲ ಮುಗಿಸಿ ಆ ಹಾಗೆ ನಾನು ರೆಡಿ ಆಗ್ಬಿಟ್ಟು ಹೊರಟೆ. ಆ ಊಟಕ್ಕೆಲ್ಲ ರೆಡಿ ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ವಿ ನಾನು ಮತ್ತೆ ನಮ್ಮಮ್ಮ ಮನೆಯವರು. ಅಮ್ಮಗೆ ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಾಯ್ತು. ಇನ್ನ ಒಂದು ಎರಡ್ ದಿನ ಇರ್ರಿ ಅಂತಂದ್ರೆ ಇಲ್ಲ, ಅಕ್ಕನ್ ಮನೆಗ್ ಹೋಗಿ ಹಾಗೆ ಹೋಗ್ಬೇಕು ಅಂತ ಹೇಳಿದ್ರು. ಇವಾಗ ಗೇರ್ಸೊಪ್ಪ ರೂಟ್ ರೂಟಲ್ಲಿ ಒಂದು ದೇವಸ್ಥಾನ ಇದೆ. ನನ್ನ ತಂದೆಯವರು ಅಲ್ಲಿ ಯಾವಾಗ್ಲೂ ಅಂದ್ರೆ ಹೋಗ್ತಾ ಇದ್ರು, ಪೂಜೆ ಕೊಡ್ತಾ ಇದ್ರು. ಆ ದೇವಸ್ಥಾನಕ್ಕೆ ಅಮ್ಮ ಹೋಗ್ಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಅಮ್ಮನ್ ಜೊತೆ ಹೋಗ್ತಾ ಇದ್ದೀನಿ. ಅಮ್ಮ ಹಾಗೆ ಅಕ್ಕನ್ ಮನೆಗ್ ಹೋಗ್ತಾರೆ. ಹಾಗಾಗಿ ಅಕ್ಕನ್ ಮಕ್ಳಿಗೆ ಏನಾದ್ರೂ ಹಣ್ಣು ಕೊಡ್ಸುವ ಅಂತ ಇಲ್ಲಿ ಹಣ್ಣನ್ನ ತಗೊಳ್ತಾ ಇದ್ದೆ. ಅಮ್ಮ ಪೂಜೆ ಕೊಡೋದಕ್ಕೆ ಅಂತ ಹ್ಮ್ ಬಾಳೆಗೊನೆಲ್ಲ ತರೋದಕ್ ಹೋಗಿದ್ರು. ದೇವಸ್ಥಾನಕ್ ಹೋಗ್ತೀವಿ ಅಲ್ವಾ, ಹಾಗಾಗಿ ನಾನು ಕೂಡ ಇಲ್ಲಿ ಹೂವ ಎಲ್ಲ ಖರೀದಿ ಮಾಡ್ದೆ. ಹ್ಮ್ ದೇವ್ರಿಗೆ ಹಣ್ಕಾಯಿ ಮಾಡಿಸ್ಕೊಂಡ್ ಬರುವ ಅಂತ ಮನೆಯಿಂದನೇ ನಾನ್ ತೆಂಗಿನಕಾಯಿ ಎಲ್ಲ ತಂದಿದ್ದೆ. ಅಮ್ಮ ಕೆಳಗಡೆ ಒಂದ್ ಅಂಗಡಿಗೆ ಹೋಗಿದ್ದಾರೆ ಬಾಳೆಗೊನೆ ತರೋದಕ್ಕೆ. ಇಲ್ಲೇ ಒಂದ್ ಎರಡ್ ಕಡೆ ಕೇಳಿದ್ವಿ, ಇಲ್ಲಿ ಆ ತೀರಾ ದೊಡ್ಡ ದೊಡ್ಡ ಬಾಳೆಗೊನೆ ಆಗಿತ್ತು. ಹಾಗಾಗಿ ಕೆಳಗಡೆ ಒಂದ್ ಅಂಗಡಿ ಇದೆ, ತಗೊಂಡ್ ಬರ್ತೀನಿ ಅಂತ ಹೋಗಿದ್ರು. ನಾನು ಹಣ್ಣು ಮತ್ತೆ ಹೂವ ಎಲ್ಲ ಖರೀದಿ ಮಾಡ್ಕೊಂಡು ಗಾಡಿನಲ್ಲೇ ಕೂತ್ಕೊಂಡಿದ್ದೆ. ನಮ್ಮನೆಯವರು ಯಾವಾಗ್ಲೂನು ಇಲ್ಲೇ ಬರ್ತಾರೆ ಹೂವ ತರೋದಕ್ಕೆ. ನಾವು ಪ್ರತಿದಿನ ದೇವರಿಗೆ ಹೂವ ಖರೀದಿ ಮಾಡ್ತೀವಿ ಅಲ್ವಾ. ಇಲ್ಲೇ ಭಟ್ಕಳ್ ಸರ್ಕಲ್ ಹತ್ರ ಒಂದು ಹೂವಿನ ಅಂಗಡಿ ಇದೆ, ಯಾವಾಗ್ಲೂ ಇಲ್ಲೇ ಖರೀದಿ ಮಾಡೋದು ನಾವು. ಅಮ್ಮಗೆ ಅಂತ ವೇಟ್ ಮಾಡ್ತಾ ಇದ್ವಿ. ಹಾಗೆ ಅಷ್ಟ್ರಲ್ಲಿ ಅಮ್ಮ ಕೂಡ ಬಂದ್ರು. ಅಮ್ಮ ಬಂದು ಮತ್ತೆ ನಾನು ಕೂಡ ಹೂವ ಖರೀದಿ ಮಾಡ್ಬೇಕು ಅಂತ ಹೇಳಿದ್ರು. ಹೂವ ಎಲ್ಲ ತಗೊಂಡು ಹಾಗೆ ಬಂದ್ರು. ಇವಾಗ ಇನ್ನ ಎಲ್ಲೂ ಸ್ಟಾಪ್ ಇಲ್ಲ, ಇವಾಗ ಸೀದಾ ದೇವಸ್ಥಾನಕ್ಕೇನೆ. ದೇವಸ್ಥಾನ ಇರೋದು ಗೇರ್ಸೊಪ್ಪ ರೂಟ್ ಅಲ್ಲಿ, ದಿಬ್ಬಣಗಲ್ ಹತ್ರ ದೇವಸ್ಥಾನ ಇರೋದು. ಈ ಕಡೆಯವರಿಗೆ ಗೊತ್ತಿದೆ. ಕಾನ್ಗೋಡ್ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇರುವಂತದ್ದು. ಇಲ್ಲಿಂದ ಒಂದು ಅರ್ಧ ಗಂಟೆ ಜರ್ನಿ ಕಾನ್ಗೋಡ್ ಚನ್ನಕೇಶವ ದೇವಸ್ಥಾನ.
ಅಮ್ಮ ಪೂಜೆ ಕೊಟ್ಬಿಟ್ಟು ಹಾಗೆ ಅಕ್ಕನ ಮನೆಗೆ ಹೋಗ್ತಾರೆ. ಅಲ್ಲಿಂದ ಅಕ್ಕನ ಮನೆ ಸ್ವಲ್ಪ ಹತ್ರ ಆಗ್ತದೆ, ರಿಕ್ಷಾ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಮ್ಗೆ ಗುರುವಾರ ಆದ್ರಿಂದ ನಾವು ಮತ್ತೆ ಹೋಗ್ಲಿಲ್ಲ. ಆ ಅಕ್ಕನ ಮನೆಗೆಲ್ಲ ಹೋಗ್ತಾ ಇದ್ರೆ ಮತ್ತೆ ರಿಟರ್ನ್ ಬರೋದಕ್ಕೆ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು. ಇಲ್ಲಿನೂ ಅಷ್ಟೇನೆ ಫುಲ್ ಹಳ್ಳಿ ಹಳ್ಳಿ ವಾತಾವರಣ ತುಂಬಾ ಚೆನ್ನಾಗಿದೆ ಅಲ್ವಾ. ಈ ಕಡೆ ಎಲ್ಲ ಜಾಸ್ತಿ ಮನೆಗಳಿದೆ, ಇಲ್ಲ ಅಂತ ಅಲ್ಲ, ಆದ್ರೆ ಸ್ವಲ್ಪ ದೂರ ದೂರಕ್ಕಿದೆ ಮನೆ ಎಲ್ಲಾನು. ಇಲ್ಲಿ ಮೇನ್ ಹೈವೇನಲ್ಲೇ ಒಂದು ಈ ತರ ಬೋರ್ಡ್ ಕಾಣಿಸ್ತದೆ, ಶ್ರೀ ಚನ್ನಕೇಶವ ದೇವಸ್ಥಾನ ಕಾನ್ಗೋಡ್ ಅಂತ. ಈ ಕಡೆಯವರಿಗೆ ತುಂಬಾ ಜನಕ್ಕೆ ಗೊತ್ತಿದೆ, ಸಾಕಷ್ಟು ಜನ ಹೋಗ್ತಾರೆ. ಅಂತೂ ಇಂತೂ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ನನ್ ಚೀಲ ಪಾಲಲ್ಲ
No network.
ಇಲ್ಲಿ ದೇವಸ್ಥಾನಕ್ಕೆ ಪೂಜೆ ಕೊಟ್ವಿ. ಅಮ್ಮ ಇಲ್ಲೇ ಕೆಳಗಡೆ ಒಂದು ದೇವ್ರಿದೆ, ಅಲ್ಲಿ ಪೂಜೆ ಕೊಡ್ತೀನಿ ಅಂತ ಹೋದ್ರು. ತುಂಬಾ ಜನ ಹೋಗಿದ್ದಾರೆ. ಅಮ್ಮ ನಮ್ಮ ಹತ್ರ ಮಾತಾಡ್ತಾ ಇದ್ರು, ಹಾಗಾಗಿ ಅಮ್ಮ ಇಲ್ಲೇ ಇದ್ರು. ಭಟ್ರು ಕೂಡ ಮುಂದೆ ಹೋಗಿದ್ರು, ಪೂಜೆ ಮಾಡೋ ಭಟ್ರು. ಹಾಗೆ ಒಂದು ಐದಾರು ಜನ ಇದ್ರು, ಅವರೆಲ್ಲರೂ ಹೋಗಿದ್ರು. ಅಮ್ಮ ಇವಾಗ ಹೋದ್ರು. ನಾನ್ ಯಾಕೆ ಹೋಗ್ಲಿಲ್ಲ ಅಂತ ಈ ವ್ಲಾಗ್ ಅಲ್ಲಿ ಹೇಳಿದ್ದೀನಿ. ಅಂದ್ರೆ ಅಲ್ಲಿ ಸ್ವಲ್ಪ ಏನಾದ್ರೂ ತೊಂದ್ರೆ ಆದವರಿಗೆಲ್ಲಾನು ಅಂದ್ರೆ ಹೇಳಿಕೆ ಮಾಡ್ಕೊಳ್ಳೋದು, ಪೂಜೆ ಕೊಡೋದು, ಅಂದ್ರೆ ಕೆಟ್ಟದನ್ನ ಹಿಡಿಸುವಂತದ್ದು ಅಂತದೆಲ್ಲ ಅಂದ್ರೆ ಮಾಡ್ತಾರೆ. ಹೋಗ್ಬಾರ್ದು ಅಂತಲ್ಲ, ನನ್ಗೆ ಅಂದ್ರೆ ಆರಾಮಾಗಿದ್ದೀವಿ ಅಲ್ವಾ, ಇನ್ನೇನಕ್ಕೆ ಅಂತ ಅನ್ಸ್ತು ಅಷ್ಟೇನೆ. ಚನ್ನಕೇಶವ ದೇವಸ್ಥಾನ ಪೂಜೆ ಆಯ್ತಲ್ಲ ರೀ.
ಹ್ಮ್.
ನಮ್ಮಮ್ಮೆಲ್ಲ ಅಲ್ಲಿ ಒಂದ್ ಕಡೆ ಪೂಜೆ ಕೊಡೋದಕ್ ಹೋದ್ರು. ಅಲ್ಲಿ ದೇವ್ರಿದೆ, ಆದ್ರೆ ಅಂದ್ರೆ ಏನಾದ್ರೂ ಸಮಸ್ಯೆ ಇದ್ದವ್ರಿಗೆಲ್ಲ ಕರ್ಕೊಂಡು ಹೋಗ್ತಾರೆ ಅಲ್ಲ ರೀ.
ಹ್ಮ್.
ಅಂದ್ರೆ ಹೇಳಿಕೆ ಮಾಡ್ಕೊಂಡಿರ್ತಾರಲ್ಲ, ಏನಾದ್ರೂ ಏನ್ ಹೇಳ್ತಾರೆ ರೀ, ಕೆಟ್ಟದ್ದೆಲ್ಲ ತಾಗಿದ್ದಿದ್ರೆ ಅಂತವ್ರಿಗೆ ಮಾತ್ರ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ನಾವು ಇಲ್ಲಿ ದೇವಸ್ಥಾನಕ್ಕೆ ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ಹೊರಟ್ವಿ. ಇವಾಗ ಇವಾಗ ಮನೆಗೆ ಅಮ್ಮ ಅಕ್ಕನ ಮನೆಗೆ ಹೋಗ್ತಾರೆ. ಇಲ್ಲಿಂದ ರಿಕ್ಷಾ ಮಾಡ್ಕೊಂಡು, ರಿಕ್ಷಾ ಬರ್ತದೆ ಇಲ್ಲಿ.
ಹಾಗೆ ನಾವು ಇಲ್ಲಿಂದ ಸೀದಾ ಹೊರಟ್ವಿ. ಇವಾಗ ಸೀದಾ ಮನೆಗೇನೆ, ಮತ್ತೆ ಎಲ್ಲೂ ಕೂಡ ಸ್ಟಾಪ್ ಇಲ್ಲ. ನನ್ಗೆ ವಿಪರೀತ ತಲೆನೋವು ಇತ್ತು ಇವತ್ತಿನ ದಿನ, ಬೆಳಿಗ್ಗೆಯಿಂದ ತಲೆನೋವು, ಯಾಕೆ ಅಂತ ಗೊತ್ತಿಲ್ಲ, ಅಷ್ಟು ತಲೆನೋವು ಇತ್ತು. ಇಲ್ಲಿ ಫುಲ್ ಹಳ್ಳಿ, ಆ ಕಡೆ ಈ ಕಡೆ ಎಲ್ಲೂ ಕೂಡ ಮನೆಗಳಂತೂ ಕಾಣಿಸೋದೇ ಇಲ್ಲ. ಮುಂಚೆ ಎಲ್ಲ ನಡ್ಕೊಂಡ್ ಬರ್ತಾ ಇದ್ರಂತೆ, ಅಮ್ಮ ಹೋಗುವಾಗ ನನ್ಗೆ ಹೇಳ್ತಾ ಇದ್ರು, ಅಂದ್ರೆ ಗಾಡಿ ಎಲ್ಲ ಬರ್ತಾ ಇರ್ಲಿಲ್ಲ, ನಡ್ಕೊಂಡ್ ಹೋಗ್ತಾ ಇದ್ವಿ, ಇವಾಗಾದ್ರೆ ರಿಕ್ಷಾ ಎಲ್ಲ ಮಾಡ್ಕೊಂಡ್ ಹೋಗ್ಬೋದು ಅಂತ ಹೇಳ್ತಾ ಇದ್ರು. ಎಲ್ ನೋಡಿದ್ರುನು ಇತ್ತೀಚೆಗೆ ಗುಡ್ಡ ಕುಸಿತ ತುಂಬಾ ಜನ ನೋಡ್ತಿರ್ತಾರೆ, ಅಲ್ಲಲ್ಲಿ ನ್ಯೂಸ್ ಅಲ್ಲಿ ಆಗಿರ್ಬೋದು ಈ ತರ. ಇಲ್ಲಿನೂ ಕೂಡ ಸ್ವಲ್ಪ ಗುಡ್ಡ ಕುಸ್ದಿತ್ತು, ಏನೋ ಕೆಲ್ಸ ಎಲ್ಲ ನಡೀತಾ ಇತ್ತು ಗೇರ್ಸೊಪ್ಪ ರೂಟ್ ಅಲ್ಲಿ, ಸಣ್ಣ ಕುಸ್ದಿತ್ತು. ಹಾಗೆ ನಾವು ಮನೆಗ್ ಬಂದ್ವಿ. ಮನೆಗ್ ಬಂದು ಊಟ ಎಲ್ಲ ಮುಗಿಸಿ ನಾನು ರೆಸ್ಟ್ ಮಾಡಿದ್ದೆ ತಲೆನೋವು ಅಂತ. ಹಾಗೆ ಸಂಜೆ ಕೆಲ್ಸ ಎಲ್ಲ ಶುರು ಮಾಡ್ಕೊಂಡಿದ್ದೆ, ಕಸ ಹೊಡೆಯೋದು, ಹಾಗೆ ಟೀ ಕುಡ್ದು ದೋಸೆ ಹಿಟ್ಟಿಗೆ ರುಬ್ಬೋದು, ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದಾಯ್ತು. ಪಾಪು ಕೂಡ ಮೇಲ್ಗಡೆ ಬರ್ತಾ ಕೆಳಗಡೆ ಹೋಗ್ತಾ ಇದ್ದ ಮಾತಾಡ್ಕೊಂಡು. ಇವತ್ತು ಅಮ್ಮ ಹೋದ್ರಲ್ವಾ, ಒಂಥರ ಬೇಜಾರಂತ ಅನ್ಸ್ತಾ ಇತ್ತು, ಮನೆ ಎಲ್ಲ ಸೈಲೆಂಟ್ ಅಂತ ಅನ್ಸ್ತಾ ಇತ್ತು, ಯಾವಾಗ್ಲೂ ಮಾತಾಡ್ತಾನೆ ಇರ್ತಾ ಇದ್ರಲ್ವಾ. ಹಾಗಾಗಿ ನಾನು ಶನಿವಾರ ಸಂತೆಯಿಂದ ಅವರೆಕಾಳನ್ನ ತಂದಿದ್ದೆ. ಅವರೆಕಾಳು ಹಾಗೆ ಉಳ್ಕೊಂಡ್ ಬಿಟ್ಟಿತ್ತು, ಅದ್ರದ್ದು ಪಲ್ಯ ಮಾಡೋಣ ಸಂಜೆ ಹ್ಮ್ ಚಪಾತಿ ಜೊತೆ ಅಂತ ಹೇಳ್ಬಿಟ್ಟು ಅವರೆಕಾಳನ್ನ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ಅವರೆಕಾಳು ಕಾಲ್ ಕೆಜಿ ಅಷ್ಟೇ ತಂದಿದ್ದೆ. ಕಾಲ್ ಕೆಜಿಗೆ ಮೂವತ್ ರೂಪಾಯೋ ಇಪ್ಪತ್ತೈದು ರೂಪಾಯಿನೋ ಕೊಟ್ಟಿದ್ದೆ. ಒಂದೊತ್ತಿಗೆ ಸಾಕಾಗ್ತದೆ. ಅಷ್ಟ್ರಲ್ಲಿ ಅಕ್ಕ ಮತ್ತೆ ನನ್ಗೆ ಕಲ್ಲಂಗಡಿ ಹಣ್ಣು ತಂದು ಕೊಟ್ಟಿದ್ರು. ಸ್ವಲ್ಪ ಜಾಸ್ತಿ ಉಳ್ಕೊಂಡಿದ್ದೆ, ಫ್ರಿಡ್ಜ್ ಅಲ್ಲೆಲ್ಲ ಇಡೋದ್ ಬೇಡ, ಎಲ್ಲರಿಗೂ ಶೀತ ಆಗಿದೆ, ನೀನ್ ತಿಂದ್ಬಿಡು ಅಂತ. ನಾನು ಕುತ್ಕೊಂಡ್ ತಿಂತಾ ಇದ್ದೀನಿ. ನನ್ಗೆ ತುಂಬಾ ಇಷ್ಟ ಕಲ್ಲಂಗಡಿ ಹಣ್ಣು ಅಂತಂದ್ರೆ.
ಹದಿಮೂರನೇ ತಾಸಲ್ಲಿ ನಾನು ಅಲ್ಲಿರ್ತೆ.
ಎಲ್ಲಿ ಹೊಂಟೆ ಮಗ ನೀನು? ನೀನು ಹ್ಮ್ ಎಲ್ಲ ಹೊರಟೆ ಹೇಳು. ಹ್ಮ್
ಪೇಟೆ ಏಳು ಗಂಟೆ ಆಯ್ತು.
ಹ್ಮ್ ಏಳಾಯ್ತು. ಶುಭ. ರಾತ್ರಿ ಸುಮಾರು ಏಳುವರೆ. ಕಿಚನ್ಗೆ ಬರೋದಕ್ಕೆ ಸ್ವಲ್ಪ ಲೇಟೇ ಆಯ್ತು. ನನ್ ಮಗ ಬಂದಿದ್ದ, ಏನೇನೋ ಮಾತಾಡ್ತಾ ಕುಂತಿದ್ದ. ನಾನು ಅವನು ಇಬ್ರುನು ಕುತ್ಕೊಂಡು ಮಾತಾಡಿದ್ವಿ. ಒಂದ್ ಕಡೆ ನಾನು ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದೆ, ಇಲ್ಲಿ ಅವರೆಕಾಳ್ ಪಲ್ಯಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೆಯವರಿಗೆ ಈ ಅವರೆಕಾಳ್ ಸಾರೆಲ್ಲ ಇಷ್ಟ ಆಗೋದಿಲ್ಲ, ಪಲ್ಯ ಮಾತ್ರ ಅವ್ರು ತುಂಬಾ ಇಷ್ಟ ಪಡ್ತಾರೆ. ಹಾಗಾಗಿ ನಾನು ಅವರೆಕಾಳ್ ತಂದಾಗೆಲ್ಲ ಅವರೆಕಾಳ್ ಪಲ್ಯ ಮಾಡ್ತೀನಿ. ಪಲ್ಯಕ್ಕೆ ಒಗ್ಗರಣೆ ಹಾಕೊಂಡೆ, ಹಾಗೆ ಸ್ವಲ್ಪ ಚಪಾತಿ ಹಿಟ್ಟನ್ನ ಕಲ್ಸಿಟ್ಬಿಡುವ ಅಂತ ಚಪಾತಿ ಹಿಟ್ಟನ್ನ ಕಲ್ಸಿಟ್ಟಿದ್ದೀನಿ. ಆ ಇನ್ನ ಪಲ್ಯ ಕೂಡ ರೆಡಿ ಆಯ್ತು. ಪಲ್ಯಕ್ಕೆ ಕೊನೆಯಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆಡ್ ಮಾಡಿದ್ದೀನಿ. ಇಷ್ಟೇನೆ, ಗ್ಯಾಸ್ ಸ್ಟವ್ ಅನ್ನು ಆಫ್ ಮಾಡಿದ್ದೀನಿ. ಪಲ್ಯ ರೆಸಿಪಿಯನ್ನು ನಾನು ಶೂಟ್ ಮಾಡ್ಲಿಲ್ಲ. ಪಲ್ಯ ಮಾಡ್ತಾ ಮಾಡ್ತಾನೆ ನಾನು ಚಪಾತಿ ಹಿಟ್ಟನ್ನ ಕಲ್ಸಿಟ್ಟಿದ್ದೆ. ಇವಾಗ ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನೇನ್ ನಮ್ಮ ಮನೆಯವ್ರು ಬರ್ತಾರೆ ಅಂದ್ರೆ ಗುರುವಾರ ಸ್ವಲ್ಪ ಬೇಗನೆ ಬರ್ತಾರೆ, ಕೆಲವೊಂದಿನ ಒಂಬತ್ತು ಗಂಟೆ ಒಂಬತ್ತು ಕಾಲಿಗೆಲ್ಲ ಬರ್ತಾರೆ. ನಾನು ಹೇಳ್ತಿರ್ತೀನಿ ಗುರುವಾರ ನನ್ಗೆ ಹಶ್ವೆ ಆಗ್ತಾ ಇದೆ ರೀ ಅಂತ.
ಆ, ಹಂಗಾಗಿ ಅಂದ್ರೆ ಗುರುವಾರ ಏನು ಕೂಡ ನಾನು ಅಂಗಡಿ ಸ್ನಾಕ್ಸ್ ಗಳೆಲ್ಲ ತಿನ್ನೋದಿಲ್ಲ. ಹ್ಮ್ ಏನಾದ್ರೂ ಹಣ್ಣೆಲ್ಲ ತಿಂತೀನಿ ಇದ್ರೆ, ಇಲ್ಲ ಅಂತ ಅಲ್ಲ. ಬೇಗ ಬೇಗ ಚಪಾತಿ ಎಲ್ಲ ಮಾಡಿಟ್ಟೆ. ಇನ್ನ ಸ್ವಲ್ಪ ಟೈಮ್ ಇತ್ತು, ತುಂಬಾ ದಿನ ಆಯ್ತು ಅಂತ ನಿನಗಾಗಿ ಧಾರಾವಾಹಿ ನೋಡೋಣ ಅಂತ ಬಂದ್ ಕೂತೆ. ಅದ್ರಲ್ಲೊಂದು ಪುಟ್ಟ ಹುಡ್ಗಿ ಬರ್ತಾಳಲ್ವಾ, ನಿಮ್ಗೆ ಅವಳ ಮಾತೆಲ್ಲ ಕೇಳೋದಂತಂದ್ರೆ ತುಂಬಾ ಇಷ್ಟ. ಎಲ್ಲಾದ್ರೂ ಅಪರೂಪಕ್ ನೋಡ್ತೀನಿ. ಇತ್ತೀಚೆಗೆ ಟಿವಿ ನೋಡ್ದೇನೆ ತುಂಬಾ ದಿನಗಳೇ ಆಗೋಗಿತ್ತು. ಹಾಗೆ ಹ್ಮ್ ಇದು ಒಂದ್ ಧಾರಾವಾಹಿ ಕೂಡ ನೋಡ್ಕೊಂಡೆ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದ್ರು. ಹಾಗೆ ಚಪಾತಿ ಪಲ್ಯ, ಕುಡಿಯೋದಕ್ಕೆ ಹಾಲು. ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.